ಸೊ ನೀವು ಹಿಂಗೆ ಬರ್ತಾ ದಾರಿ ಒಳಗೆ ಏನದ ಬೊಟಾನಿಕಲ್ ಗಾರ್ಡನ್ ನೋಡ್ಕೊಂಡು ಹಿಂಗೆ ಬರೋದು ಬರ್ತಾ ಇರೋ ದಾರಿ ಒಳಗೆ ಸೊ ನಿಮ್ಗೊಂದು ಈ ಥರ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ, Tea Estate. ಸೊ ಬರ್ರಿ ಇಲ್ಲಿ ನಿಮ್ಗೆ ಎಲ್ಲ ಕಡೆ ಫೋಟೋ ತೊಗೊಳಕ್ಕೆ ತೊಗೊಳಕ್ಕೆ ಬಿಡೋದಿಲ್ಲ, ಬಟ್ ಈ ಥರ ಒಂದು ಕೆಲವೊಂದಿಷ್ಟು ಪ್ಲೇಸ್ ಕಡೆ ಮಾತ್ರ ಫೋಟೋ ತೊಗೊಳಕ್ಕೆ ಬಿಡ್ತಾರೆ. ಸೊ ಬರ್ರಿ ಮ್ಯಾ ಹೋಗಿ ತೋರಿಸ್ತೀನಿ ಅಂತ ಟೀ ಪ್ಲ್ಯಾಂಟ್. ಎಂಟ್ರಿ ಟಿಕೆಟ್ ತೊಗೊಂಡು ಇಪ್ಪತ್ತು ರೂಪಾಯಿ ಎಂಟ್ರಿ ಟಿಕೆಟ್. ಸೊ ಈ ರೀತಿ ನೀವು ಫೋಟೋ ತೆಗೆಸ್ಕೋಬೋದು. ನೋಡ್ರಿ ಯಾವ ರೀತಿ ಐತಿ. ಓ ಮೈ ಗಾಡ್, ಸಖತ್ತಾಗೈತಿ. ಟೀ ಲೀವ್ಸ್ ಪತ್ತ, ಚಾಯ್ ಪತ್ತ. ಸೊ ಫಸ್ಟ್ ಟೈಮ್ ನೋಡತ್ತೀನಿ, ಫಸ್ಟ್ ಟೈಮ್ ಮುಟ್ಟಾತೀನಿ. ನೋಡ್ಬೋದು ನೀವು. ಇದೆ ನೋಡ್ರಿ ಚಾಯ್ ಪತ್ತ. ಏನು ಸ್ಮೆಲ್ ಇಲ್ಲ, ಬಟ್ ಇದನ್ನು ಪ್ರೊಸೆಸ್ ಮಾಡ್ಬೇಕು ಆಮೇಲೆ. ನೋಡ್ರಿ ಯಾವ ರೀತಿ ಕಾಣಿಸ್ತದೆ ಅಂತೇಳಿ. ಓ ಮೈ ಗಾಡ್, ನೋಡ್ರಿ ಈ ಥರ ಫೋಟೋ ನೀವು ತೆಗೆಸ್ಕೊಂತೀರಿ ಅಂತಂದ್ರೆ ಟೂ ಹಂಡ್ರೆಡ್ ರುಪೀಸ್ ಅಂತ ವಿತ್ ಕಾಸ್ಟ್ಯೂಮ್ ಕೊಡ್ತಾರೆ. ಸೊ ನೋಡ್ರಿ ಈ ಥರ ನೇಚರ್ನಾಗ ನೀವು ಕೂಡ ಫೋಟೋ ತೆಗೆಸ್ಕೋಬೋದು. ಇಲ್ಲೇ ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಈ ಥರ ಕಾಸ್ಟ್ಯೂಮ್ ಹಾಕ್ಕೊಂಡು ನೀವು ಫೋಟೋನ ತೆಗೆಸ್ಕೋಬೋದು.
ಹಾದಿಯಲಿ ನಾನು ನಡೆವಾಗ ಕನಸಾಗಿ ನೀನು ನನ್ನ ಸೇರುವಾಗ, ಹೃದಯ ಹತ್ತಿರ ಕನಸು ನಾಚುತ್ತ ನೀನೇ ನನ್ನ ಪ್ರೀತಿಯ ಹಾಡು.
ದೊಡ್ಡ ಹರಸಾಹಸ ಮಾಡಿ ಪಾರ್ಕ್ ಮಾಡಿ ಇವಾಗ ಹೊಂಟೀವಿ Doddabetta Peak ಹತ್ರ. ಸೊ ಬರ್ರಿ ಹೋಗೋಣಂತ Doddabetta Peak. ಸೊ ಇದೊಂದು ಸ್ಪಾಟ್ Ooty ಒಳಗೆ ಸಖತ್ತಾಗೈತಿ. ಸೊ ಬರ್ರಿ ಏನೇನೈತೆ ಅನ್ನೋದು ನಿಮ್ಗೆ ತೋರಿಸ್ತೀನಂತ. So welcome to Doddabetta Peak. Starting ನಿಮ್ಗೆ ಈ ಥರದ್ದು ಶಾಪ್ಗಳು ಕಾಣ್ತವೆ. ನೀವು ಏನು ಬೇಕಾದ್ರೂ ಇಲ್ಲಿ ಪರ್ಚೇಸ್ ಮಾಡ್ಬೋದು ನೋಡ್ರಿ. ಸ್ವೆಟರ್ಸ್ ಆಗಿರ್ಬೋದು, ತಿನ್ನೋ ಪದಾರ್ಥ ಇವನ್ನೆಲ್ಲ ನೀವು ಪರ್ಚೇಸ್ ಕೂಡ ಇಲ್ಲಿ ಮಾಡ್ಬೋದು. ಸೊ ಇವೆಲ್ಲ ಶಾಪ್ಗಳಾದ್ಮೇಲೆ ಇಲ್ಲೇ ಮೇಲ್ಗಡೆ ಹೋಗ್ಬೇಕು.
Doddabetta Peak ಹತ್ರ ಬಂದ್ವಿ, ಈಗ ಮೇಲ್ಗಡೆ ಬಂದೆ. ಸೊ ಟೆನ್ ರುಪೀಸ್ ಟಿಕೆಟ್. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತಿ, ಸ್ವಲ್ಪ ಮ್ಯಾ ಬಂದು ಸೈಡಿಗೆ ನೀವು ಫೋನ್ ಪೇ ಮಾಡಿದ್ರೆ ಬರುತ್ತೆ. ಸೊ ಫೋನ್ ಪೇ ಅಕ್ಸೆಪ್ಟೇಬಲ್ ಐತಿ ಇಲ್ಲಿ. ಇಲ್ಲಿ ಫೋನ್ ಪೇ ಕೂಡ ಅವೈಲೇಬಲ್ ಐತಿ. ಸೊ ನೀವು ಟಿಕೆಟ್ ನೀವು ಫೋನ್ ಪೇ ಮುಖಾಂತರ ತೊಗೋಬೋದು. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರುತ್ತೆ, ನೋಡ್ಕೊಂಡು ಇದು ಮಾಡ್ರಿ. ಕ್ಯಾಶ್ ಇಟ್ಕೊಂಡ್ರೆ ಭಾಳ ಬೆಸ್ಟ್. ಸೊ ನೋಡ್ಬೋದು ನೀವು ಸುತ್ತ ಇಲ್ಲಿ ಶಾಪ್ ಅದು ಇದು ನೋಡ್ರಿ, ದೊಡ್ಡ ಬೆಟ್ಟ, ಇದು ಪೀಕ್ ನೋಡ್ರಿ. ಇದು ವ್ಯೂ ಕರ್ನಾಟಕ ಬಾರ್ಡರ್. ಇಲ್ಲಿಂದ ನಿಮ್ಗೆ ಕರ್ನಾಟಕ ಬಾರ್ಡರ್ ಕಾಣಿಸುತ್ತೆ. ಬಟ್ ಇವಾಗ ಫುಲ್ ಫಾಗ್ ಇರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ಬಟ್ ನೀವು ಇಲ್ಲೇ ನೋಡ್ರಿ, ಮೇಲೆ ಗ್ಯಾಲರಿ ಐತಿ. ಸೊ ಅಲ್ಲಿ ಹೋಗಿ ನೀವು ನೋಡಿದ್ರೆ ಇನ್ನೂ ಕಾಣಿಸುತ್ತಾ. ಬಟ್ ಇವಾಗ ಏನೈತೆ ನೋಡ್ರಿ, ಇಲ್ಲೆಲ್ಲ ಮಂಜು ಇರೋದ್ರಿಂದ ಏನು ಕಾಣಿಸಲ್ಲ. ಕ್ಲಿಯರ್ ಇದ್ದಾಗ ನಿಮ್ಗೆ ಇಲ್ಲಿ ಕರ್ನಾಟಕ ಬಾರ್ಡರ್ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ನೋಡ್ರಿ, ಈ ಸೈಡ್ Ooty ಟೌನ್ ಕಾಣಿಸುತ್ತೆ, ಈ ರೀತಿ ಪೀಕ್ ಕಾಣಿಸುತ್ತೆ. ಬರ್ರಿ ಒಂದು ಮ್ಯಾಗ ಹೋಗೋಣಂತ, ಮ್ಯಾಗಿಂದ ಯಾವ ರೀತಿ ವ್ಯೂ ಪಾಯಿಂಟ್ ಕಾಣುತ್ತಂತ ನಿಮ್ಗೆ ತೋರಿಸ್ತೀನಿ. ನಥಿಂಗ್ ನಥಿಂಗ್ ಏನಿಲ್ಲ. ಮ್ಯಾಗಿಂದ ನೋಡಿದ್ರು ಏನು ಕಾಣಿಸಲ್ಲ, ಕೆಳಗಿಂದ ನೋಡಿದ್ರು ಕಾಣಿಸಲ್ಲ, ಬರೀ ಫಾಗ್. ಕ್ಲಿಯರ್ ಇದ್ದಪ್ಪ ಅಂದ್ರೆ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಚಳಿ ಭಾಳ ಐತಿ ಇಲ್ಲಿ. ಚ ಕ್ಲಿಯರ್ ಇತ್ತಪ್ಪ ಅಂದ್ರೆ ಈ ಫಾಗ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಐತೆ. ಈ ಒಂದು ವ್ಯೂ ಪಾಯಿಂಟ್ ಬಿಟ್ಟರೆ ಮತ್ತೇನಿಲ್ಲ, ಇಲ್ಲಿ ಇಲ್ಲಿಂದ ನೋಡ್ಬೇಕಷ್ಟೆ. ಮತ್ತು ಆ ಥರದ್ದೇನು ಇಲ್ಲಿ ನೋಡುವಂಥದ್ದು. ಬಟ್ ಏನೈತೆ ನೋಡ್ರಿ, ಈ ಥರ ಫಾಗ್ ನೋಡೋದು ಅಷ್ಟೇ ನೀವು. Okay, welcome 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 back. So ಇವಾಗ Tea Factory ಹತ್ರ ಬಂದೀವಿ. ಊಟಿಲಿರುವಂಥ ಒಂದು Tea Factory. ಇಲ್ಲಿ ಅತಿ ಹೆಚ್ಚು ಟೀ ಟೀ ಲೀವ್ಸ್ ಬೆಳಿತಾರ. ಬರ್ರಿ, ಇವಾಗ ನಾವು Tea Factory ಹತ್ರ ಬಂದೀವಿ. ಆಗ ಊಟಿಲಿರುವಂತಹ Tea Factory. ಸೊ ಇಲ್ಲಿ ಟೀನ ಯಾವ ರೀತಿ ಪ್ರೊಸೆಸ್ ಮಾಡ್ತಾರೆ, ಆ ಟೀ ಲೀವ್ಸ್ ಇಂದ ಯಾವ ರೀತಿ ಅದು ಪೌಡರ್ ಆಗುತ್ತೆ ಅನ್ನೋದನ್ನ ಪ್ರೊಸೆಸನ್ನ ನೋಡೋಣಂತ ಬರ್ರಿ. ಸೊ ಬರ್ರಿ, ಅದು ಎಂಟ್ರೆನ್ಸ್. ಎಂಟ್ರೆನ್ಸ್ಗೆ ಇಲ್ಲಿ ಚಾದ್ ಲೀವ್ಸ್ ಅದಾವ. ಸೊ ನೋಡ್ಬೋದು ನೀವು, ಈ ಥರ ಕಿತ್ಕೊಂಬಂದು ಇಲ್ಲ ಒಣಗಸಾಕಿಟ್ರೆ. ಸ್ಮೆಲ್ ಅಂದ್ರೆ ಏನಿಲ್ಲ. ಬರ್ರಿ, ಎಂಟ್ರಿ ಫೀಸ್ ಎಷ್ಟಿದೆ ಅಂತ ನೋಡೋಣ ಅಂತ. ಎಂಟ್ರಿ ಫೀ ಟೆನ್ ರುಪೀಸ್ ಐತಿ. ಸೊ ನೀವು ಟೆನ್ ರುಪೀಸ್ ಫೋನ್ಪೇ ಮಾಡ್ಬೋದು, ಕ್ಯಾಶ್ ಕೊಡ್ಬೋದು. ಸೊ ಬರ್ರಿ ಹೋಗೋಣ. ಸೊ ಬರ್ರಿ, ಈಗ ಮೇಲ್ಗಡೆ ಹೋಗೋಣಂತ. ಆ Tea Factory ಮ್ಯಾಲೆ ಹೊಂಟೀವಿ ಇವಾಗ. ಟೆನ್ ರುಪೀಸ್ ಎಂಟ್ರಿ ಫೀಸ್ ಕೊಟ್ಟು Tea Factory ಮೇಲ್ಗಡೆ ಹೊಂಟೀವಿ. ಸೊ ಬರ್ರಿ ಹೋಗೋಣ.
First the tea leaf washing outside, second weathering and moisture, the thirty percentage. After the tea leaf directly loading this machine, first grinding process. Okay, the thousand blade heat produce grinding and color changing the brown color. The last five conveyor belt making the five time granules, the small pieces. You see the last big rotating machine, two hour the fermentation, making the granule powder. After going the down, first filter, second dry, third additional flavor adding and packing. The masala, cardamom, ginger, different flavor adding and packing. Okay, this is C T C black tea process. Okay, very simple process.
ನೋಡ್ಬೋದು ನೀವು, ಇದು ಟೀ ಪ್ರೊಸೆಸ್ ಮಾಡುವಂಥ ಮಷಿನ್ಗಳು ಇವೆಲ್ಲ. ಒನ್ ಬೈ ಒನ್ ಟೀ ಎಲೆಯಿಂದ ಹಿಡಿದು ಡೈರೆಕ್ಟ್ ಪೌಡ್ರ್ ಆಗುತ್ತನ ಏನೇನು ಬೇಕಲ್ಲ ಅದು ಪ್ರೊಸೆಸ್ಸು ಅದೆಲ್ಲನೂ ಇಲ್ಲೇ ಆಗುತ್ತೆ. ನೋಡ್ಬೋದು ನೀವು ಇಲ್ಲೇ ಯಾವ ರೀತಿ ಪೌಡ್ರ್ ಬರತ್ತೆ ಅಂಥೇಳಿ. ಎಲ್ಲ ಪ್ರೊಸೆಸ್ ಆಗಿ ಲಾಸ್ಟಿಗೆ ಫ್ಲೇವರ್ನ ಆ್ಯಡ್ ಮಾಡಿ ಅವರು ಇದನ್ನು ಮಾಡ್ತಾರೆ, ಪ್ಯಾಕೇಜ್ ಮಾಡಿ ಮಾರ್ತಾರೆ. ಅತಿ ಹೆಚ್ಚು ಮಾಹಿತಿನ ಇಲ್ಲೆಲ್ಲ ಸೈನ್ ಬೋರ್ಡ್ನ ಹಾಕಿರ್ತಾರೆ, ಬೇಕಾದ್ರೆ ನೀವು ಓದಿ ತಿಳ್ಕೊಬೋದು. ನೋಡ್ರಿ, ನೀವು ಸ್ಟಾರ್ಟಿಂಗ್ ಒಂದು ಇನ್ ತೊಗೊಂಡಿರ್ತಾರಲ್ಲ ಎಂಟ್ರಿ ಫೀಸ್, ಆದ ಟಿಕೆಟ್ನ ನೀವು ಇಲ್ಲಿ ಕೊಟ್ರೆ ಒಂದು ಟೀ ಫ್ರೀ ಕೊಡ್ತಾರೆ. ಇಲ್ಲೇ ಫ್ಯಾಕ್ಟ್ರಿಯಾಗ ತಯಾರಾಗಿರುವಂಥದ್ದು. ಸೊ ಕುಡಿಯೋಕೆ ಮಾತ್ರ ಸಖತ್ತಾಗಿರುತ್ತೆ. ನೀವು ಇಲ್ಲಿ ಬಂದು ಟೇಸ್ಟ್ ಮಾಡಿರಿ ಒಂದ್ಸಲ. ನೋಡ್ರಿ, ಅದೇ ಫ್ಯಾಕ್ಟ್ರಿ ಒಳಗಡೆ ಈ ಥರ ಶಾಪ್ಸ್ ಅದಾವು. ಈ ಟೀ ಪೌಡ್ರನ್ನ ಮಾರ್ತಾರೆ ಇವರು. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಇರುವಂತಹ ಟೀ ಪೌಡ್ರನ್ನ ಮಾರ್ತಾರೆ ಇವರು. ಅಲ್ಲೇ ತಯಾರಾಗಿರುವಂತಹ ಟೀ ಪೌಡ್ರ್ ಬೇಕಾದ್ರೆ ನೀವು ಅಲ್ಲಿ ಪರ್ಚೇಸ್ ಕೂಡ ಮಾಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಇರುವಂತಹ ಒಂದು ಫ್ಲೇವರ್ಸ್ ನಿಮ್ಗೆ ಇಲ್ಲಿ ಸಿಗ್ತಾವು. ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಫ್ಲೇವರು, ಇಲಾಚಿ ಫ್ಲೇವರು, ಲವಂಗ, ಈ ಥರದ್ದು ಭಾಳ ಫ್ಲೇವರ್ ಇರ್ತಾವೆ. ಬೇಕಾದ್ರೆ ನೀವು ಅಲ್ಲೇ ಪರ್ಚೇಸ್ ಕೂಡ ಮಾಡ್ಬೋದು. ನೋಡ್ರಿ, ಅದೇ ರೀತಿ ಇಲ್ಲಿ ಹೋಮ್ ಮೇಡ್ ಚಾಕ್ಲೇಟ್ಸ್ ಕೂಡ ಮಾರ್ತಾರೆ. ಇದೊಂದು ಶಾಪ್ ಬೇರೆ. ಇಲ್ಲಿ ಚಾಕ್ಲೇಟ್ಸ್ಗಳು ಸಿಗ್ತಾವು. ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಆಗಿರ್ಬೋದು ಅಥವಾ ವೆರೈಟಿ ವೆರೈಟಿ ಚಾಕ್ಲೇಟ್ಸ್ ಕೂಡ ಇಲ್ಲಿ ಸಿಗ್ತಾವೆ. ಬೇಕಾದ್ರೆ ನೀವು ಚಾಕ್ಲೇಟ್ ಪ್ರಿಯರಾಗಿದ್ರಪ್ಪ ಅಂದ್ರೆ ಇಲ್ಲೇ ನೀವು ಚಾಕ್ಲೇಟ್ ಕೂಡ ಪರ್ಚೇಸ್ ಮಾಡ್ಬೋದು. ಅದರಲ್ಲೂ ಕೂಡ ಬೇರೆ ಬೇರೆ ವೆರೈಟಿನೂ ಅದಾವು, ಬೇರೆ ಬೇರೆ ಫ್ಲೇವರು ಅದಾವು. ಈ ಒಂದು ಜಾಗದಾಗ ನೀವು ಟೀ ಪೌಡ್ರನ್ನು ಪರ್ಚೇಸ್ ಮಾಡ್ಬೋದು, ಅದೇ ರೀತಿ ಚಾಕ್ಲೇಟ್ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನೋಡ್ರಿ, ಇಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿ ಕೂಡ ಐತಿ. ನೀವು ಇಲ್ಲೇ ಒಳಗಡೆ ಹೋಗಿ ಚಾಕ್ಲೇಟ್ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದನ್ನು ಕೂಡ ನೀವು ನೋಡ್ಬೋದು. ಬಟ್ ಸದ್ಯಕ್ಕೆ ನಾವು ಹೋಗ್ತಾ ಇಲ್ಲ, ನೀವು ಬಂದಾಗ ಮಿಸ್ ಮಾಡ್ದೆ ಹೋಗ್ಬರ್ರಿ.
ಮರ ಮುಚ್ಚಿಸ್ಕೊ, ಇನ್ನೂ ಬೆಲ್ಲು ಹೊಡಿಲಿಲ್ವೇ?